Bigg Boss Kannada season 11 ನೋಡಲು ವೀಕ್ಷಕರು ಕಾದು ಕೂತಿದ್ದಾರೆ. ಈ ಬಾರಿ ಯಾರು ಬಿಗ್ ಬಾಸ್ ನಡೆಸ್ಕೊಡ್ತಾರೆ ಎನ್ನುವ ಕುತೂಹಲ ಅಭಿಮಾನಿಗಳನ್ನ ಬಲವಾಗಿ ಕಾಡ್ತಾ ಇದೆ. KichchaSudeep ಅವರು ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಂತೆ ಮಾತನಾಡಿದ್ರು. ಇನ್ನು ಮಾತುಕತೆ ನಡೀತಾ ಇದೆ ಅಂತ ಹೇಳಿದ್ರು. ಸುದೀಪ್ ಬರ್ತಾರೆ ಎಂದು ಕಾದು ಕೂತವರಿಗೆ Colours Kannada ವಾಹಿನಿ ಈಗ ಶಾಕ್ ಕೊಟ್ಟಿದೆ. ಸುದೀಪ್ ಬರೋದು ಅನುಮಾನ ಎನ್ನುವ ಪ್ರಶ್ನೆಯನ್ನ ಈ ವಾಹಿನಿ ಈಗ ಹುಟ್ಟು ಹಾಕಿದೆ. ವಾರದ ಹಿಂದೆ Bigg Boss Kannada season 11ರ ಪ್ರೋಮೋ ರಿಲೀಸ್ ಆಗಿತ್ತು. ಈ ಪ್ರೋಮೋದಲ್ಲಿ ಕೇವಲ ಲೋಗೋ ಇತ್ತು. ಅಲ್ಲದೆ ಹೊಸ ಸೀಸನ್ ಶೀಘ್ರವೇ ಆರಂಭ ಆಗತ್ತೆ ಅಂತ ಬರೆಯಲಾಗಿತ್ತು. ಜೊತೆಗೆ ಪ್ರಮುಖವಾಗಿ #KichchaSudeep ಎಂದು ಬರೆಯುವ ಮೂಲಕ ಎಲ್ಲರಿಗೂ ಸರ್ಪ್ರೈಸ್ ನೀಡಲಾಗಿತ್ತು. ಸುದೀಪ್ ಅವರೇ ಈ ಸೀಸನ್ ಅಲ್ಲೂ ಇರ್ತಾರೆ ಅನ್ನೋದು ಬಹುತೇಕ ಖಚಿತವಾಗಿತ್ತು. ಆದರೆ ಈಗ ಈ ಒಂದು ಹ್ಯಾಶ್ ಟ್ಯಾಗ್ ಅನ್ನ ತೆಗೆಯಲಾಗಿದೆ. ಬಿಗ್ ಬಾಸ್ ಪ್ರೋಮೋನ Colours Kannada ವಾಹಿನಿ ಇನ್ಸ್ಟಾಗ್ರಾಮ್ನಲ್ಲಿ ಪಿನ್ ಮಾಡಿ ಇಟ್ಟಿದೆ. ಈ ವಿಡಿಯೋಗೆ ಬರೋಬ್ಬರಿ 2 ಲಕ್ಷಕ್ಕೂ ಅಧಿಕ ಲೈಕ್ ಸಿಕ್ಕಿದೆ. ಈಗ ಒಂದು ದಿನದ ಹಿಂದೆ ಈ ಪ್ರೋಮೋದ ಕ್ಯಾಪ್ಷನ್ ಎಡಿಟ್ ಮಾಡಲಾಗಿದ್ದು, ಸುದೀಪ್ ಎಂಬ ಹ್ಯಾಶ್ ಟ್ಯಾಗ್ ಏನಿತ್ತು ಅದು ಕಾಣೆಯಾಗಿದೆ. ಸುದೀಪ್ ಅವರು ಬೇರೆ ಬೇರೆ ಸಿನಿಮಾ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಒಟ್ಟಿಗೆ ಅವರು 3-4 ಸಿನಿಮಾ ಮಾಡುವ ಭರವಸೆ ನೀಡಿದ್ದಾರೆ. ಇಷ್ಟೊಂದು ಸಿನಿಮಾ ಕೆಲಸಗಳು ಇರುವಾಗ ಅವರಿಗೆ ಬಿಗ್ ಬಾಸ್ ನಿರೂಪಣೆ ಮಾಡಲು ಸಾಧ್ಯ ಆಗೋದಿಲ್ಲ ಅಂತ ಎನ್ನಿಸುವ ಒಂದು ಪ್ರಶ್ನೆ ಕೂಡ ಇಲ್ಲಿ ಮೂಡಿದೆ. ಈ ಬಗ್ಗೆ Colours Kannada ವಾಹಿನಿಯಿಂದ ಅಧಿಕೃತ ಮಾಹಿತಿ ಸಿಗಲಿ ಅಂತ ಕಾಯ್ತಾ ಇದ್ದಾರೆ. ಇತ್ತೀಚೆಗೆ ತಮಿಳು ಬಿಗ್ ಬಾಸ್ಗೆ ಹೊಸ ನಿರೂಪಕನ ಆಗಮನ ಕೂಡ ಆಗಿದೆ. ಕಮಲ್ ಹಾಸನ್ ಬದಲು ವಿಜಯ್ ಸೇತುಪತಿ ಅವರು ಆಗಮಿಸಿದ್ದಾರೆ. ಇನ್ನೊಂದು ಕಡೆ ಕನ್ನಡ ಬಿಗ್ ಬಾಸ್ ಅನ್ನ ಗೋಲ್ಡನ್ ಸ್ಟಾರ್ ಗಣೇಶ್ ಅಥವಾ ರಿಷಬ್ ಶೆಟ್ಟಿ ನಿರೂಪಣೆ ಮಾಡ್ತಾರೆ ಅನ್ನೋ ಒಂದಷ್ಟು ರೂಮರ್ಸ್ಗಳು ಕೂಡ ಹಬ್ಬಿತ್ತು. ಆದ್ರೆ ಜನಗಳು ಬಯಸ್ತಾ ಇರುವಂತದ್ದು ಬಿಗ್ ಬಾಸ್ ಅಂದ್ರೆ ಅದು KichchaSudeep ನಿರೂಪಣೆಯಲ್ಲೇ ಆಗ್ಬೇಕು ಅಂತ ಜನರು ಇಷ್ಟಪಡ್ತಾರೆ. ಹಾಗೆ ಜನರು ಕಾದು ಕುಳಿತಿದ್ದಾರೆ. ಆದ್ರೆ ಈಗ Colours Kannada ವಾಹಿನಿ ಹ್ಯಾಶ್ ಟ್ಯಾಗ್ ತೆಗೆದಿರೋದ್ರಿಂದ ಜನರಿಗೆ ಒಂದಷ್ಟು ಗೊಂದಲ ಮೂಡ್ತಾ ಇದೆ.